Israel ವಿರುದ್ಧ ಕ್ಲಸ್ಟರ್ ಬಾಂಬ್ ಕ್ಷಿಪಣಿಯನ್ನ ಪ್ರಯೋಗ ಮಾಡಿದೆ Iran. ಒಮ್ಮೆಲೆ ಹಲವು ಕಡೆ ಸ್ಫೋಟಿಸುವಂತಹ ಸಣ್ಣ ಸಣ್ಣ ಬಾಂಬ್ಗಳೇ ಈ ಕ್ಲಸ್ಟರ್ ಬಾಂಬ್ಗಳು ಅಂತ. ಕ್ಲಸ್ಟರ್ ಬಾಂಬ್ ಒಂದೇ ಕಡೆ ಸ್ಫೋಟಿಸೋದಿಲ್ಲ, ಒಮ್ಮೆಲೆ ಹಲವು ಕಡೆ ಸ್ಫೋಟಗೊಳ್ಳುತ್ತೆ. ಅದನ್ನ ಪ್ರಯೋಗ ಮಾಡಿದೆ Iran. Israel ಸೇನೆ ಮತ್ತು ಪ್ರಮುಖ ಸ್ಥಳಗಳನ್ನ ಗುರಿಯಾಗಿಸಿ Iran ಈ ದಾಳಿಯನ್ನ ನಡೆಸಿದೆ. ಮಗದೊಂದು ಕಡೆ ಕೇಳಿ ಬರ್ತಾ ಇರುವಂತಹ ಆರೋಪ ಅಂದ್ರೆ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ಆರೋಪ ಅಲ್ಲ ಸುದ್ದಿ, ಇಸ್ರೇಲ್ನಲ್ಲಿ ಇಸ್ರೇಲ್ನ ಬತ್ತಳಿಕೆಯಲ್ಲಿ ಪ್ರಮುಖ ಅಸ್ತ್ರಗಳು ಕಡಿಮೆ ಆಗ್ತಾ ಇದೆ, ನಂಬರ್ಸ್ ಕಡಿಮೆ ಆಗ್ತಾ ಇದೆ, ಏಕಾಏಕಿ ಅಮೆರಿಕ ಈಗ ಸಪೋರ್ಟ್ ಮಾಡಲೇಬೇಕು ಅಂತ ಪರಿಸ್ಥಿತಿಗೆ Israel ಹೋಗಿದೆ ಅಂತ. Israel ಮತ್ತು Iran ನಡುವೆ ಯುದ್ಧ ಫುಲ್ ಫ್ಲೆಡ್ಜ್ ಆರಂಭ ಆಗಿ ಏಳು ದಿನಗಳು ಕಳೀತು. ಈಗ ಕ್ಲಸ್ಟರ್ ಬಾಂಬ್ ಪ್ರಯೋಗ ಮಾಡಿದೆ Iran. Israel ಸೇನೆ ಮತ್ತು ಪ್ರಮುಖ ಸ್ಥಳಗಳನ್ನ ಗುರಿಯಾಗಿಸಿದ್ದಾರೆ. ಭೂಮಟ್ಟದಿಂದ ನಾಲ್ಕು ಮೈಲಿ ಎತ್ತರದಲ್ಲಿ ಇದು ಸ್ಪ್ಲಿಟ್ ಆಗುತ್ತೆ. ಈಗ ಒಂದ್ ಹಿಡಿ ಅಕ್ಕಿ ಇಟ್ಕೊಂಡು ಮೇಲ್ ಚೆಲ್ಲಿದ್ರೆ ಅದು ಎಲ್ಲ ಕಡೆ ಹರಡುತ್ತಲ್ಲ, ಆ ರೀತಿಯಾಗಿ ಇಸ್ರೇಲ್ನ ವಿವಿಧ ಕಡೆ ಏಕಕಾಲಕ್ಕೆ ಇದು ಸ್ಫೋಟ ಆಗುತ್ತೆ. ಸುಮಾರು ಐದು ಕಿಲೋಮೀಟರ್ ಸುತ್ತಳತೆಯಲ್ಲಿ ಏಕಕಾಲಕ್ಕೆ ಸ್ಫೋಟ ಆಗುತ್ತೆ ಮತ್ತು ಡ್ಯಾಮೇಜ್ ಕೂಡ ಮಾಡುತ್ತೆ. ಇರಾನ್ನ ಅತ್ಯಾಧುನಿಕ ಕ್ಷಿಪಣಿ ಸಾಮರ್ಥ್ಯಕ್ಕೆ ಐರನ್ ಡೋಮ್ ಸೊರಗಿ ಹೋಗಿದೆ. Israel ಕ್ಷಿಪಣಿ ನಿರೋಧಕ ವ್ಯವಸ್ಥೆಗೆ ಖಂಡಾಂತರ ಕ್ಷಿಪಣಿಗಳು ಸವಾಲಾಗಿ ಪರಿಣಮಿಸ್ತಾ ಇದೆ. ಕ್ಲಸ್ಟರ್ ಬಾಂಬ್ ಸ್ಫೋಟಕ್ಕೆ ನೂರಾರು ಜನ ಗಾಯಗೊಂಡಿರುವಂತಹ ಅನುಮಾನ ಕೂಡ ಇದೆ. ಹಾನಿ ಕುರಿತು ಇಲ್ಲಿವರೆಗೂ ನಿಖರ ಮಾಹಿತಿಯನ್ನ Israel ಸರ್ಕಾರ ಹಂಚಿಕೊಂಡಿಲ್ಲ. Israel ಒಂದ್ ರೀತಿ ಒದ್ದಾಡಿ ಹೋಗ್ತಾ ಇದೆ. ಇಸ್ರೇಲೇ ಆರಂಭ ಮಾಡಿದ್ದು ಈ ಯುದ್ಧವನ್ನ. ಕಾರಣ ಅವರು ನ್ಯೂಕ್ಲಿಯರ್ ಪ್ಲಾಂಟ್ನ ಹೊಂದುತ್ತಾ ಇದ್ದಾರೆ. ತನ್ನ ಸುತ್ತಮುತ್ತ ಇರುವಂತಹ ವೈರಿ ಪಡೆ ನ್ಯೂಕ್ಲಿಯರ್ ವೆಪನ್ ಅನ್ನ ಇಟ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಶುಕ್ರವಾರ ಬೆಳಗಿನ ಜಾವ ಒಂದು ಅಟ್ಯಾಕ್ ಅನ್ನ ಮಾಡುತ್ತೆ Israel. ಅದಾದ್ಮೇಲೆ Iran ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಡ್ಯಾಮೇಜ್ ಅನ್ನ ಮಾಡ್ತಲೇ ಇದೆ. ಇಡೀ ವಿಶ್ವದಲ್ಲೇ ಒಬ್ಬರ ಹತ್ರ ಇದೆ ಅದು ಐರನ್ ಡೋಮ್. ಯಾರ ಹತ್ರ ಅಂದ್ರೆ ಇದೇ Israel ಹತ್ರ. ಆ ಐರನ್ ಡೋಮ್ ಅನ್ನೂ ಕೂಡ ಅದೇ ಬಹಳ ಟಫ್ ಅದನ್ನ ಭೇದಿಸ್ಕೊಂಡು ಹೋಗೋದು ಅಂತ ಇದ್ರು. ಅದನ್ನು ಮೀರಿಸಿ Iran ತನ್ನ ಮಿಸೈಲ್ಗಳನ್ನ ದಾಳಿ ಮಾಡ್ತಾ ಇದೆ. ಡ್ರೋನ್ಗಳ ಮುಖಾಂತರ ಅವ್ರ ಮೇಲೆ ದಾಳಿ ಮಾಡ್ತಾ ಇದೆ. ಪ್ರಮುಖ ಗುರಿಯನ್ನ ಜಾಗಗಳನ್ನ ಗುರಿಯಾಗಿಸಿ ದಾಳಿಯನ್ನ ಮಾಡ್ತಾ ಇದೆ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ದಿಲೀಪ್ ನೀಡ್ತಾರೆ. ದಿಲೀಪ್, Iran ವರ್ಸಸ್ Israel ಅಂತ ನೋಡಿದ್ರೆ ಎರಡೂ ಕಡೆ ಬಹಳ ದೊಡ್ಡ ಪ್ರಮಾಣದಲ್ಲೇ ಹಾನಿ ಆಗ್ತಾ ಇದೆ. ಬಟ್ ಈಗೇನು ಈ ಕ್ಲಸ್ಟರ್ ಬಾಂಬ್ ಕ್ಷಿಪಣಿಯನ್ನ ಉಡಾಯಿಸಿದ್ದಾರೆ ಅನ್ನೋ ಸುದ್ದಿ ಹೇಗಿರುತ್ತೆ, ಹೇಗೆ ಅಟ್ಯಾಕ್ ಮಾಡುತ್ತೆ, ಯಾವ ಪ್ರಮಾಣದಲ್ಲಿ ಇದು ಡ್ಯಾಮೇಜ್ ಮಾಡುತ್ತೆ ಮತ್ತು ಸದ್ಯದ ಪರಿಸ್ಥಿತಿ ಇಸ್ರೇಲ್ನಲ್ಲಿ ಹೇಗಿದೆ ಅಂತ ವಿವರಿಸೋದಾದ್ರೆ ದಿಲೀಪ್.
ಸಾಧಾರಣವಾಗಿ ವಿದ್ಯಾ, ಏನಂದ್ರೆ ಯಾವುದೇ ಒಂದು ಕ್ಷಿಪಣಿ ಪ್ರಯೋಗ ಮಾಡಿದಂತ ಸಂದರ್ಭದಲ್ಲಿ ಆ ಕ್ಷಿಪಣಿ ಹೋಗಿ ನೆಲಕ್ಕೆ ಅಪ್ಪಳಿಸಿದ್ರೆ ಆ ಒಂದು ಪ್ರದೇಶದಲ್ಲಿ ಮಾತ್ರ ಹಾನಿ ಉಂಟಾಗುತ್ತೆ. ಆದ್ರೆ ಈ ಒಂದು ಕ್ಲಸ್ಟರ್ ಬಾಂಬ್ ಕ್ಷಿಪಣಿ ಏನಿದೆ ಅದು ಆಗಸದಿಂದ ನೆಲಕ್ಕೆ ಅಪ್ಪಳಿಸುವಂತ ಸಂದರ್ಭದಲ್ಲಿ ಒಂದೇ ಸತಿ ಅದು ಅಂದ್ರೆ ಆಗಸದಿಂದ ಒಂದು ಐದು ಕಿಲೋಮೀಟರ್ ಎತ್ತರದಲ್ಲೇನೆ ಒಂದು ಇಪ್ಪತ್ತು ಪ್ರತ್ಯೇಕ ಬಾಂಬ್ಗಳು ವಿಭಜನೆಗೊಳ್ತವೆ. ಅವು ಸಂಪೂರ್ಣವಾಗಿ ಒಂದು ಐದು ಕಿಲೋಮೀಟರ್ ಸುತ್ತಳತೆಯಲ್ಲಿ ಇಡೀ ಪ್ರದೇಶದಲ್ಲಿ ಅದು ಇಪ್ಪತ್ತು ಕಡೆ ಈ ಬಾಂಬ್ಗಳು ಸ್ಫೋಟಗೊಳ್ತವೆ. ಪ್ರತಿ ಬಾಂಬ್ ಕೂಡ ಒಂದು ಬಾಂಬ್ ಒಂದ್ಸತಿ ಸ್ಫೋಟಗೊಂಡ್ರೆ ಅದು ಐದು ಮೀಟರ್ಗೂ ಹೆಚ್ಚು ಸುತ್ತಳತೆ ಪ್ರದೇಶದಲ್ಲಿ ಎಂತದೇ ಕಟ್ಟಡ ಇದ್ರು, ಎಂತದೇ ಒಂದು ವಾಹನಗಳಿದ್ರು ಅದನ್ನ ನಾಶ ಮಾಡಾಕತ್ತೆ. ಇದೇ ರೀತಿ ಈಗ ಒಂದು ಇಪ್ಪತ್ತಕ್ಕೂ ಹೆಚ್ಚು ಬಾಂಬ್ಗಳು ಒಮ್ಮೆಲೆ ಏಕಕಾಲಕ್ಕೆ ಸಿಡಿಯುವಂತ ಕ್ಲಸ್ಟರ್ ಬಾಂಬ್ಗಳನ್ನ ಒಂದು Iran ಸಿಡಿಸ್ತಾ ಇದೆ.
ಓಕೆ
ಈ ಮೂಲಕ ತನ್ನಲ್ಲಿರುವಂತ ಕ್ಷಿಪಣಿ ಸಾಮರ್ಥ್ಯವನ್ನ ಇಸ್ರೇಲ್ಗೆ ಇದು ಒಂದು ಪರಿಶೀಲನೆ ಮಾಡ್ತಾ ಇದೆ ವಿದ್ಯಾ.
ಓಕೆ ಓಕೆ ಧನ್ಯವಾದ ದಿಲೀಪ್ ಡೀಟೇಲ್ಸ್ಗೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.